ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಅಮಿತಾ ಆಚಾರ್ಯ, TD talapady ಚಾನೆಲ್ಗೆ ಸ್ವಾಗತ. ಇವತ್ತಿನ ಹಲೋ ಫೋನ್ ಇನ್ ಕಾರ್ಯಕ್ರಮದಲ್ಲಿ ನಿಮ್ಮ ಇಷ್ಟದ ಹಾಡು ಅಥವಾ ಕರೆಂಟ್ ಅಥವಾ ಮೊಬೈಲ್ ಇಲ್ಲದ ಆ ಒಂದು ಕಾಲ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡಬಹುದು. ಓಕೆ, ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಹಾಡು ಹಾಡ್ತಾರೆ, ಅದೇ ರೀತಿ ಯಾರೆಲ್ಲ ಮಾತಾಡ್ತಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಓಕೆ, ಒಂದು ಕಾಲ್ ಉಂಟು, ಯಾರು ನೋಡುವ. Hello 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 phone in karyakrama.
Hello, ನಮಸ್ತೆ ಮೇಡಮ್, ನಾವು ದರ್ಶನ್ ಅಂತೇಳಿ ಹೊನ್ನಾವರ ಇದು ನಮ್ಮ ಕುಮಟಾದಿಂದ ಮಾತಾಡ್ತಿದ್ದೇವೆ, ಉತ್ತರ ಕನ್ನಡ.
ಓಕೆ, ಎಲ್ಲಿಂದ? ಸ್ಕೂಟರಿಂದ?
ಕುಮಟ, ಹೌದು, ಉತ್ತರ ಕನ್ನಡ.
ಕುಮಟ, ಕುಮಟ. ನನಗೆ ಸ್ಕೂಟರ್ ಅಂತ ಕೇಳಿಸಿತು sir, sorry.
Uttara Kannada.
Okay okay okay, ನೀವು ಫಾಸ್ಟ್ ಆಗಿ ಮಾತಾಡ್ತೀರಲ್ಲ ಹಾಗೆ.
ಹಾ, ಓಕೆ.
ಕುಮಟಾದಿಂದ ಕಾಲ್ ಮಾಡ್ತಿದ್ದೀರಿ ದರ್ಶನ್ ಅವರು. ಇದಕ್ಕಿಂತ ಮುಂಚೆ ಮಾತಾಡ್ತಾ ಇದ್ರಿ, ಇವಾಗ ಕಾಲ್ ಮಾಡೋದೇ ಬಹಳ ಕಡಿಮೆ ಆಗಿದೆ. ಏನ್ ಬ್ಯುಸಿ ಇದ್ದೀರಾ?
ಇಲ್ಲ, ಅಂದ್ರೆ ಸ್ವಲ್ಪ ನಮ್ಮ ಒಂದು ಸ್ವಲ್ಪ ಎಲ್ಲ ಮನೆಯಲ್ಲಿ ಸ್ವಲ್ಪ ತೋಟದೆಲ್ಲ ಕೆಲಸ ಉಂಟಲ್ಲ, ಹಾಗೆ ಸ್ವಲ್ಪ ಎಲ್ಲ ಬ್ಯುಸಿ ಆದೆ ಅಂದ್ರೆ ಹಾಗೆ.
ಹಾ ಹಾ, ಹೌದಾ? ಊರಿಗೆ ಹೋಗಿದ್ರಾ? ಇವಾಗ mangalore ಲ್ಲಿ ಇದ್ದೀರಾ, ಎಲ್ಲಿದ್ದೀರಿ?
ಇಲ್ಲ ಇಲ್ಲ, ನಾನು ಊರಲ್ಲಿದ್ದೇನೆ ಮೇಡಮ್, ಊರಲ್ಲಿದ್ದೇನೆ.
ಊರ್
ಫುಲ್ ಮಳೆ ಇಲ್ಲಿ, ಮಳೆ ಜೋರು ಮಳೆ.
ಮಳೆ ಈ ಕಡೆ ಕೂಡ mangalore ಸೈಡ್ ಕೂಡ ಮಳೆ ಬಾರಿ ಜೋರಾಗಿ ಉಂಟು.
ಇಲ್ಲ ಇಲ್ಲ, ಇಲ್ಲಿ ತುಂಬಾ ಜೋರು ಅಂದ್ರೆ ತುಂಬಾ ಜೋರು ಮೇಡಮ್.
ಇಲ್ಲಿಗಂತಲೂ ಜಾಸ್ತಿ ಉಂಟಾ ಅಂತ ಅಲ್ವಾ?
ಹೌದೌದು.
ಹ್ಮ್ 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 ಎಂತ ಕೃಷಿ ಎಲ್ಲ ಇದೆಯಾ?
ಹೌದು ಮೇಡಮ್, ತೋಟ ಇಲ್ಲಿದೆ, ಗದ್ದೆ ಇದೆ, ಮತ್ತೆ ಬಾಳೆ ಗಿಡ, ಅಡಿಕೆ ತೋಟ.
ಓ ಹೌದಾ?
ಹಾ ಹಾ ಹಾ.
ಮತ್ತೆ ಇಲ್ಲಿ ಇವಾಗ mangalore ಲ್ಲಿ ನಿಮ್ ಕೆಲ್ಸ ಎಲ್ಲ?
ಇದದು ಗೋಲ್ಡ್ ವರ್ಕ್ ನಮ್ದು.
ಹೌದು, ಇವಾಗ ನಿಮ್ಗೆ ಸಿಗಲ್ವಾ?
ಇಲ್ಲ, ಈಗ ಮಳೆಗಾಲ ಅಲ್ಲ ಮೇಡಮ್, ಕೆಲಸ ಎಲ್ಲ ಸ್ವಲ್ಪ ಡಲ್ ಆದ ಕಾರಣ.
ಡಲ್. ಹಾ ಹಾ, ರೇಟ್ ಕೂಡ ಜಾಸ್ತಿ ಆಗಿದೆ ಅಲ್ಲ ಚಿನ್ನಕ್ಕೆ?
ಹೌದು, ರೇಟ್ ಹಾಗೆ ಜಾಸ್ತಿ ಆದ ಕಾರಣ ನಾವು ಅಲ್ಲಿ ಅಲ್ಲಿ ಹೋಗಿ ಸ್ವಲ್ಪ ಎಲ್ಲ ನೋಡ್ಕೊಂಡು ತಗೊಂಡು ಹೋಗಿರ್ ಬರುದು.
ಹಾ, ಹೌದಲ್ಲ? ಹ್ಮ್ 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 ಹಾಗೆ. ಮತ್ತೆ ದರ್ಶನ್ ಅವರು, ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ?
ಇಲ್ಲ ಮೇಡಮ್, ಒಂದು ಹೇಳಿದ್ರೆ
ಖಂಡಿತ ಖಂಡಿತ ಹೇಳುವ. ಏನಂದ್ರೆ ನಿಮ್ಮ ಇಷ್ಟದ ಯಾವ್ದಾದ್ರು ಹಾಡು ಹಾಡಬಹುದು, ಅಥವಾ ಅಂದ್ರೆ ಕರೆಂಟ್ ಮತ್ತೆ ಮೊಬೈಲ್ ಇಲ್ಲದ ಆ ಒಂದು ಕಾಲ ಹೇಗಿತ್ತು, ಇದ್ರ ಬಗ್ಗೆ ಮಾತಾಡಬಹುದು.
ಹಾ ಹ್ಮ್ ಹಾ, ಓಕೆ ಮೇಡಮ್, ಓಕೆ. ಅದೇ ಮೇಡಮ್.
ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಈಗ ಮೊಬೈಲ್ ಮತ್ತೆ ಯಾವ್ದು ಒಂದು ಸೆಲೆಕ್ಷನ್ ಮಾಡ್ಬೋದಾ ಕರೆಂಟ್?
ಓಕೆ ಓಕೆ, ಖಂಡಿತ ಖಂಡಿತ ಹೇಳಿ.
ಹಾ ಮೇಡಮ್, ಮೊಬೈಲ್ ತಗೊಳ್ತೇನೆ ಮೊದಲು.
ಹ್ಮ್ ಹ್ಮ್ ಹ್ಮ್
ಮೊಬೈಲ್ ಈಗ ಪ್ರತಿಯೊಬ್ಬ ಮನುಷ್ಯನಿಗೆ ಮೊಬೈಲ್ ಬೇಕೇ.
ಖಂಡಿತ ಹೌದು
ಮೊಬೈಲ್ ಇಲ್ಲ ಅಂದ್ರೆ ಅವನಿಗೆ ಆಗುದಿಲ್ಲ. ಯಾಕೆ, ಚಿಕ್ಕ ಮಗು ಹುಟ್ಟಿದ ಮಗು ಸಹ ಮೊಬೈಲ್ ಕೊಟ್ಟು ಸಮಾಧಾನ ಮಾಡುವಂತ ಪರಿಸ್ಥಿತಿ ಬಂದಿದೆ ಈಗ ಜನರೇಷನ್.
ಹೌದು ಹೌದು ಹೌದು.
ಮೊದ್ಲೆಲ್ಲ ಹಾಗಿರ್ಲಿಲ್ಲ. ಮೊಬೈಲ್ ಇಲ್ಲದಾಗ ಎಲ್ಲಾ ಕುಟುಂಬದವರು ಕೂತ್ಕೊಂಡು ಮಾತಾಡ್ತಿದ್ವಿ, ಒಂದು ಕೈ ಎಲ್ಲ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತೀವಿ.
ಹ್ಮ್ ಹೌದು.
ಈಗ ಮಾತಾಡ್ಲಿಕ್ಕೆ ಸಹ ಪುರ್ಸೊತ್ತಿಲ್ಲ. ಯಾರು ಮನೇಲಿ ನೆಂಟರು ಬಂದ್ರೆ ಮಕ್ಕಳ ಹತ್ರ ಮೊಬೈಲ್ ಇರ್ತದೆ, ಮಕ್ಕಳು ಸಂಬಂಧಕ್ಕೆ ಬೆಲೆಯೇ ಗೊತ್ತಿಲ್ಲ ಈಗ.
ಹ್ಮ್ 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 ಹ್ಮ್
ಅವಳು ಯಾರು ದೊಡ್ಡಮ್ಮನ, ಅವಳು ಚಿಕ್ಕಮ್ಮನ ಏನಿಲ್ಲ, ಅವ್ರ ಪಾಡಿಗೆ ಮೊಬೈಲ್ ತಗೊಂಡು ಕೂತ್ಕೊಳ್ತಾರೆ, ನೆಂಟರು ಬರ್ತಾರೆ, ಅವ್ರ ಪಾಡಿಗೆ ಪಾಪ ಮಾತಾಡಿಸಿದ್ರ ಮಕ್ಕಳು ಮಾತ್ರ. ಅಂದ್ರೆ ಅಷ್ಟು ಮೊಬೈಲ್ ಒಳಗೆ ಹೋಗಿದೆ ಈಗಿನ ಮಕ್ಕಳು.
ಹೌದು ಹೌದು
ಮಕ್ಕಳಂತಲ್ಲ, ಪ್ರತಿಯೊಬ್ಬರು ದೊಡ್ಡವರಿಗೆ ಸಹ ಹೇಳ್ತಾ ಇದ್ದೇನೆ ನಾನು.
ಹೌದು, ಖಂಡಿತ ಹೌದು
ಅವರಿಗೊಂದು ಈಗ ನಂಬುದಿಲ್ಲ ಮೇಡಮ್, ಟಾಯ್ಲೆಟ್ ಹೋಗ್ಬೇಕಾದ್ರೂ ಮೊಬೈಲ್ ತಗೊಂಡು ಹೋಗ್ತಾ ಇದಾರೆ ಕೆಲವು ಜನರೇಷನ್ ಈಗ ಮಕ್ಕಳು.
ಹೌದು ಹೌದು, ಅದೇ
ಅವರಿಗೆ ಅಂತ ಮೈಂಡ್ ಸೆಟ್ ಅಲ್ಲಿ ಅವ್ರಿಗೆ ಅಷ್ಟು ಅಟ್ಯಾಚ್ಮೆಂಟ್ ಆಗಿದೆ ಮೊಬೈಲ್ ಅಂದ್ರೆ. ಇನ್ನು ಯಾಕೆ ಇನ್ನು ಜನರೇಷನ್ ಬರೋದು ಭಾರಿ ಕಷ್ಟ ಉಂಟು.
ಕಷ್ಟ.
ನಮ್ಮ ಸಂಸ್ಕೃತಿ, ನಮ್ಮ ಈ ಒಂದು ಪೂಜೆ ಅದೆಲ್ಲ ಹೋಯ್ತು.
ಹೌದೌದು.
ಇನ್ನು ನೋಡಿ ಅವ್ರದ್ರಲ್ಲಿ ಪೂಜೆ ಆಗ್ತದೆ, ಅದನ್ನು ಸಹ ಸ್ಟೇಟಸ್ ಹಾಕ್ತಾರೆ, ನಾವು ಪೂಜೆ ಮಾಡಿದ್ದೇವೆ ಅಂತ ಜನರಿಗೆ ತೋರಿಸ್ಕೋರಿಗೋಸ್ಕರ ಪೂಜೆ ಮಾಡ್ತಿದ್ದಾರೆ ಹೊರತು ಅವರ ಭಕ್ತಿ ಭಾವದಿಂದ ಪೂಜೆ ಮಾಡುದಿಲ್ಲ. ನಾನು ಹೇಳ್ತಿದ್ದೆ, ನನಗೆ ನಾನು ಸಹ ಹಾಗೆ ಮಾಡೋದು, ನನ್ನ ಬೇರೆಯವ್ರಿಗೆ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತೇನೆ, ಪೂಜೆ ಮಾಡಿ ಸ್ಟೇಟಸ್ ಹಾಕ್ತೇನೆ, ಹಾಗೆ ಜನರು ನೋಡ್ಲಿ ನಾನು ಪೂಜೆ ಮಾಡಿದಂತ ಗೊತ್ತಾಗ್ಲಿ ಅಂತ.
ಹ್ಮ್ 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 ಹ್ಮ್.
ಅಂತ ಪರಿಸ್ಥಿತಿಗೆ ಬಂದು ಮುಟ್ಟಿದ್ದೆ ಮೇಡಮ್. ಇನ್ನು ಕಷ್ಟ ಉಂಟು ಆದಷ್ಟು.
ಹೌದು ದರ್ಶನ್ ಅವರೇ, ಏನ್ ಗೊತ್ತಾ, ಅದು ನೀವು ಈಗಿನ ಜನರೇಷನ್ ಬಗ್ಗೆ ಹೇಳಿದ್ರಿ. ಆ ಒಂದು ಕಾಲ ನೀವು ಮೊಬೈಲ್ ಇಲ್ಲದೆ ಕರೆಂಟ್ ಇಲ್ಲದ ಟೈಮ್ ಇತ್ತ ನೀವು ನಿಮ್ಮ ಟೈಮ್?
ನಾನು ಊರಲ್ಲಿ ಇದ್ದಾಗ ನೋಡಿದೆ ಮೇಡಮ್, ಈ ಸೀಮೆ ಎಣ್ಣೆದು ದೀಪ ಬರ್ತದಲ್ಲ ಮೇಡಮ್, ಅದು ಸೀಮೆ ಎಣ್ಣೆ ಅದ್ರಲ್ಲಿ ದೀಪ ಹಚ್ಚಿ ನಾವು ಓದಿದ್ದುಂಟು, ಬರ್ದದ್ದುಂಟು.
ಹ. ಹ್ಮ್, ಹೌದು ಹೌದು, ಚಿಮಿಣಿ. ಹ. ಹ್ಮ್ ಹ್ಮ್
ಮತ್ತೆ ಆಗ ಒಂಥರ ಗಮ್ಮತ್ತಿತ್ತು ಮಳೆಗಾಲದಲ್ಲಿ, ಒಂಥರ ಮಳೆ ಹೊರಗಡೆ ಮಳೆ ಬೀಳ್ತಾ ಇತ್ತು, ಇಲ್ಲಿ ಒಳಗಡೆ ಶೇಂಗಾ ಎಲ್ಲ ಹುರಿದು ಕೊಡುವಾಗ ಅಮ್ಮ ಕರೆಂಟ್ ಇರ್ತಿರ್ಲಿಲ್ಲ, ಹೌದಾ, ದೀಪದ ಬೆಳಕಲ್ಲೇ ತಿನ್ನುವಾಗ ಎಲ್ಲ ತಾನು ತಾಯಿ ತಂಗಿ ಮತ್ತೆ ಚಿಕ್ಕಮ್ಮನ ಮಕ್ಕಳೆಲ್ಲ ಕೂತು ಒಟ್ಟಿಗೆ ತಿಂದು ಮಾತಾಡ್ತಾ ಅದೊಂಥರ ಒಳ್ಳೆ.
ಹ್ಮ್ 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 ಹ್ಮ್
ಮತ್ತೆ ಆ ಟೈಮಲ್ಲಿ ಮೊಬೈಲ್ ಸಹ ಇರ್ಲಿಲ್ಲ, ಅದು ಇನ್ನೂ ನಮ್ಗೆ ಪ್ಲಸ್ ಇತ್ತು.
ಹ್ಮ್.
ಮೊಬೈಲ್ ಸಹ ನಾವು ಮಾತಾಡ್ತಿರ್ಲಿಲ್ಲ ಇಲ್ಲಿ, ಅಷ್ಟು ಗೂಡು ಕುಟುಂಬವಾಗಿದ್ವಿ ಆ ಟೈಮಲ್ಲಿ.
ಹೌದು ಹೌದು. ಹಾ ಹಾ.
ಈಗ ಯಾರು ಇಲ್ಲ ಚಿಕ್ಕಮ್ಮನ ಮಕ್ಕಳು, ಯಾರಿಗೆಲ್ಲ ಮೊಬೈಲ್.
ಹೌದು ಹೌದು ಹೌದು, ನಿಜವಾಗ್ಲೂ ಅಲ್ವಾ, ಆಗಿನ ಕಾಲವೇ.
ಆಗದ ಕಾಲ ಒಳ್ಳೆ ಇತ್ತು ಮೇಡಮ್. ಸಂಜೆ ಸಂಜೆ 6 ಗಂಟೆ ಅಂದ ಕೂಡಲೇ ಎಲ್ಲ ಎಲ್ಲೆಲ್ಲಿ ಯಾರು ಎಲ್ಲೆಲ್ಲಿ ಸಹ ಮನೆ ಒಳಗೆ ಬಂದು ಸೇರ್ಕೊಂಡು ಒಳ್ಳೆ ಮಾತಾಡ್ಕೊಂಡು ಖುಷಿಯಲ್ಲಿ ಇರ್ತಿದ್ವಿ.
ಆ ರೇಡಿಯೋ ಇತ್ತ ಆ ಟೈಮಲ್ಲಿ?
ಇಲ್ಲ, ನಮ್ಮಲ್ಲಿ ಏನ್ ಇರ್ಲಿಲ್ಲ ಮೇಡಮ್ ಆ ಟೈಮಲ್ಲಿ.
ಏನೂ ಇರ್ಲಿಲ್ಲ.
ಅದು ಪಕ್ಕದ ಮನೆಯಲ್ಲಿ ಒಂದು ಯಾವ್ದೊಂದು ಬ್ಲಾಕ್ ಅಂಡ್ ಟಿವಿ ಇತ್ತು, ಅದನ್ನು ಮ್ಯಾಚ್ ನೋಡ್ಲಿಕ್ಕೆ ಹೋಗಿ ನೋಡ್ತಿದ್ವಿ.
ಹಾ ಹಾ, ಬೇರೆ ಮನೆಗಾ?
ಮ್ಯಾಚ್ ಬೇರೆ ಪಕ್ಕದ ಮನೆಗೆ ಮ್ಯಾಚ್ ನೋಡ್ಲಿಕ್ಕೆ, ಕ್ರಿಕೆಟ್ ಇದ್ರೆ ಅದು
ಹಾ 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 ಹಾ. ಹೌದು ಹೌದು. ಈಗ ಕತ್ಲಾದ ಕೂಡ್ಲೆ ಈ ಇದ್ರದ್ದು ಹಕ್ಕಿಗಳ ಇದ್ರದ್ದು ಸಾರಿ ಕೀಟಗಳ ಸೌಂಡು, ಕೆಲವು ಹಕ್ಕಿಗಳು, ಕಪ್ಪೆ,
ಅದೇ ಗಿರಿ ಗಿರಿ ಮತ್ತೆ ಕಪ್ಪೆ. ಹಾಗೆಲ್ಲ ಮಳೆಗಾಲದಲ್ಲಿ ಎಂತ ಅದೊಂದು ಸ್ವರ್ಗ.
ಅಲ್ವಾ? ಮತ್ತೆ ಕತ್ಲೆ ಆಯ್ತು ಅಂತ ಹೇಳಿದ್ರೆ ಎಲ್ರಿಗೆ ಭಯ ಆಗುವಂತದ್ದು.
ಮತ್ತೆ ನಮ್ಮಲ್ಲಿ ಮನೇಲಿ ಉಂಟಲ್ಲ, ಮಿಡ್ಲಿಗೆ ಒಂದು ಮಧ್ಯದ ಕೋಣೆ ಅಂತ ಉಂಟು.
ಹ,
ಅಂದ್ರೆ ಅಲ್ಲಿ ನಾವು ಗುಡುಗು ಬಂದಾಗ ಆ ಮಧ್ಯದ ಕೋಣೆಗೆ ಸೇರುದು ಎಲ್ಲ, ನಾವು ನಮ್ಮ ತಾಯಿ ಮಕ್ಕಳು ಚಿಕ್ಕಮ್ಮನ ಮಕ್ಕಳು ಎಲ್ಲ.
ಹ್ಮ್ ಹ್ಮ್.
ಅಂದ್ರೆ ಹೊರಗಡೆ ಗುಡುಗು ಎಲ್ಲ ತಾಗ್ತದ ಅಂತ ಎಲ್ಲ ನಮ್ಮ ಅಮ್ಮ ನಮ್ಮನ್ನೆಲ್ಲ ಹೊರಗೆ ಅದು ದೀಪವನ್ನು ಹೊರಗಿಟ್ಟು ಇನ್ನೊಂದು ದೀಪ ಒಳಗೆ ತಗೊಂಡು ಹೋಗ್ತಿದ್ವಿ.
ಹ ಹ.
ಭಯ ಅಲ್ಲ ಮೇಡಮ್.
ಓಹೋ ಹೋ. ಹೌದು ಹೌದು ಹೌದು. ಹಾ ಹಾ.
ಹಾಗೆ ಒಳ್ಳೆ ಆಗಿದ ಕಾಲ ಒಳ್ಳೆ ಇತ್ತು.
ಒಳ್ಳೇತಲ್ಲ, ಇವಾಗ ಹೇಗೆ ಬದಲಾವಣೆ ಆಗಿದೆ ಅಲ್ಲ ಎಲ್ಲ.
ಮತ್ತೆ ಈ ಕೆಂಡದಲ್ಲಿ, ಕೆಂಡ ಉಂಟಲ್ಲ, ಆಗ ಮಳೆಗಾಲ ಕಾಲದಲ್ಲಿ ಕರೆಕ್ಟ್ ಅಲ್ಲಿ ಇರ್ಲಿ, ಕೆಂಡದಲ್ಲಿ ಈ ಹಲಸಿನ ಬೀಜ ಬರ್ತದಲ್ಲ ಮೇಡಮ್, ಅದನ್ನ ಕೆಂಡದಲ್ಲಿ ಹುರಿದು ತಿನ್ಲಿಕ್ಕೆ ಕೊಡುದು.
ಹ. ಹೌದು ಹೌದು, ಗೊತ್ತಾಯ್ತು. ಓಹೋ ಹೋ. ಹಾ ಹಾ ಹಾ.
ಆಗ ಒಳ್ಳೆ ಇತ್ತು. ಕತ್ತಲೆಲ್ಲ ನಮ್ಮ ಸೀಮೆ ಇದು ದೀಪದ ಎದುರುಗಡೆ ಇಟ್ಟು ಒಂದೊಂದೇ ಬಿಡಿಸು ಬಿಸಿ ಬಿಸಿ ಸೂಪರ್ ಇತ್ತು.
ಹ್ಮ್.
ಆಗಿದ ಕಾಲ ಮತ್ತೆ ಬರೋದಿಲ್ಲ ಮೇಡಮ್, ಹೋಯ್ತು ಕಾಲ.
ಖಂಡಿತ ಇಲ್ಲ ಅಲ್ವಾ? ಅದೆಲ್ಲ ಇವಾಗ ಈಗ ಬದಲಾಗಿದೆ. ಇವಾಗ ಮೊಬೈಲ್ ಉಂಟು, ಕರೆಂಟ್ ಉಂಟು, ಆದ್ರೆ ಮನುಷ್ಯರ ಯಾವುದು ಸಂಬಂಧ ಗೊತ್ತಾಗುದಿಲ್ಲ.
ಈಗ ಕರೆಂಟ್ ಉಂಟು, ಆಗ ಕರೆಂಟ್ ಇರ್ಲಿಲ್ಲ.
ಹ್ಮ್
ಎಲ್ಲ ಈ ನಮ್ಮ ಕಡಿಯುವ ಕಲ್ಲಲ್ಲೇ ಕಡ್ದು ಈ ಮಾವಿನಕಾಯಿ ಗೊಜ್ಜು ಮತ್ತೆ ಈ ಬಸಳೆ ಸೊಪ್ಪಿದೆಲ್ಲ ಎಲ್ಲ ಸರ್ ಆವಾಗ ಅದು ಕಡ್ದೆ ಮಾಡೋದಿತ್ತೆಲ್ಲ, ಚಟ್ನಿ ಗಿಟ್ನಿ ಎಲ್ಲ ಮಾಡೋದಿತ್ತು.
ಹ್ಮ್. ಹೌದು ಹೌದು.
ಈಗೆಲ್ಲ ಮಿಕ್ಸಿ ಬಂದು ಟೇಸ್ಟ್ ರುಚಿನೇ ಇಲ್ಲ, ಮನುಷ್ಯನಿಗೆ ಪುರ್ಸತ್ ಸಹ ಇಲ್ಲ ಈಗ.
ಇಲ್ಲ. ಹೌದು ಹೌದು ಹೌದು, ಖಂಡಿತ ಖಂಡಿತ. ದರ್ಶನ್ ಅವರೇ, ಯಾವ್ದಾದ್ರು ಹಾಡು ಹಾಡ್ಲಿಕ್ಕೆ ಇಷ್ಟಪಡ್ತೀರಾ?
ಹೇಳಿ ಮೇಡಮ್. ಇಲ್ಲ ಮೇಡಮ್, ನಂಗೆ ಸ್ವಲ್ಪ.
ಹುಷಾರಿಲ್ಲ, ಬೇಜಾರು ಮಾಡ್ಬೇಡಿ.
ಓಕೆ ಓಕೆ, ಇಷ್ಟು ಮಾತಾಡಿದ್ರಲ್ಲ, ಖುಷಿ ಆಯ್ತು. ನಮ್ ಕಾರ್ಯಕ್ರಮಕ್ಕೆ ಹೀಗೆ ಕಾಲ್ ಮಾಡ್ತಾ ಇರಿ, ಓಕೆನಾ?
ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ.
ಓಕೆ ದರ್ಶನ್ ಅವರೇ, ತುಂಬಾ ಖುಷಿ ಆಯ್ತು, thank you.
Okay madam, ಧನ್ಯವಾದ ಮೇಡಮ್.
ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು. ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.